ಈ ಗೃಹಲಕ್ಷ್ಮಿ ಯೋಜನೆದು ಇದು ಉಪಯೋಗಿಸ್ಕೊತಿದ್ದೀರಾ?
ಹೌದು, ಬರ್ತಾಯಿದೆ.
ಗೃಹ ಗೃಹ ಯೋಜ ಗೃಹ ಜ್ಯೋತಿ, ಅನ್ನಭಾಗ್ಯ, ಶಕ್ತಿ, ಮಹಿಳೆಯರ ಬಸ್ಸು ಇದೆಯಾ?
ಖಂಡಿತ ಬರ್ತಾಯಿದೆ. ಅದು ಬರ್ತಾಯಿದೆ. ಅದು ಇದೆ. ಬಸ್ಸು ಇದೆ.
ಯುವ ನಿಧಿ
ಯುವನಿಧಿ ಸದ್ಯಕ್ಕೆ ಯಾರಿಗೂ ನಮ್ಮ ಮನೇಲಿಲ್ಲ. ಓಕೆ, ಅದು ಇದೆ ಅಂತ ಗೊತ್ತಾಗಿದೆ.
ಹಾ ಗೊತ್ತಾಗಿದೆ, ಇವಾಗ ಗೊತ್ತಾಗಿದೆ.
ಹ್ಞೂ.
ದಯವಿಟ್ಟು ಇನ್ನೂ ಹಲವಾರು ನಿಮಗೆ ಉಪಯೋಗಗಳಿದೆ. ದಯವಿಟ್ಟು ರಾಜೀವ್ ಗೌಡ್ರಿಗೆ ವೋಟ್ ಮಾಡಿ, ರಾಜೀವ್ ಗೌಡ್ರಿಗೆ ವೋಟ್ ಮಾಡಿ. ಇನ್ನು ಮಹಾಲಕ್ಷ್ಮಿ ಯೋಜನೆ ಇದೆ, ಒಂದ್ ಲಕ್ಷದ್ದು ಅದನ್ನು ಇವಾಗ ಜಾರಿಗೆ ಬರ್ತಿದೆ. ದಯವಿಟ್ಟು ಕಾಂಗ್ರೆಸ್ನ ಉಳಿಸಿ.
ಮೇಡಮ್, ದಯವಿಟ್ಟು ಕಾಂಗ್ರೆಸ್ ವೋಟ್ ಮಾಡಿ ರಾಜೀವ್ ಗೌಡ ಅವರಿಗೆ, ಕ್ರಮ ಸಂಖ್ಯೆ ಎರಡು.
ನುಡಿದಂತೆ ನಡೆದಿದ್ದಾರೆ. ಜೈ ಕಾಂಗ್ರೆಸ್ ಅಂತ ಹೇಳಿ. ನುಡಿ ನುಡಿದಂತೆ ನಡೆದಿದ್ದಾರೆ. ಜೈ ಕಾಂಗ್ರೆಸ್, ಜೈ ರಾಜೀವ್ ಗೌಡ್ರು. ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ದೊರಕಿದ್ಯಾ? ಉಪಯೋಗಿಸ್ಕೋತಿದ್ದೀರಾ? ಆ ಗೃಹ ಜ್ಯೋತಿ ಕರೆಂಟ್ ಬಿಲ್ದು ಇದೆಯಾ? ಅನ್ನಭಾಗ್ಯ ರೇಷನ್ ಅಮ್ಮ, ಶಕ್ತಿ ಅಂದ್ರೆ ಇದು ಮಹಿಳೆಯರ ಬಸ್ ಫ್ರೀ ಬಸ್ ಉಪಯೋಗಿಸ್ಕೋತಿದ್ದೀರಾ?
ಯುವ ನಿಧಿ
ಉಪಯೋಗಿಸ್ಕೋಬೇಕು.
ಯುವ ನಿಧಿ
ಯುವ ನಿಧಿ ಇವಾಗ ಜಾರಿಗೆ ಬಂದಿದೆ, ಉಪಯೋಗಿಸ್ಕೋತಿದ್ದೀರಾ?
ಈ ಐದು ಸ್ಕೀಮ್ ಜೊತೆಗೆ ಒಂದು ಇವಾಗ ವರ್ಷಕ್ಕೆ ಒಂದು ಲಕ್ಷ, ತಿಂಗಳ ತಿಂಗಳ ಎಂಟು ಸಾವಿರ, ಎರಡು ಸಾವಿರ ಬಿಟ್ಟು ಅದು ಕೂಡ ಇವಾಗ ಜಾರಿಗೆ ಬರ್ತದೆ.
ಇನ್ನೂ ಇಲ್ಲ. ಎರಡು ಸಾವಿರ ಬಿಟ್ಟು ಇಷ್ಟು ಬರ್ತಿದೆ.
ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಮಾಡಿ.
ಇದು ಯಾವ ಸರ್ಕಾರದಿಂದ ಬರ್ತಿರೋದು? ಕಾಂಗ್ರೆಸ್ ಸರ್ಕಾರ. ಖುಷಿನಾ? ಖುಷಿನಾ? ಹೀಗೇನೆ ನಿಮ್ ನೀವು ಹಲವಾರು ಜನಗಳಿಗೆ ಪ್ರಚಾರ ಮಾಡಿ ಕಾಂಗ್ರೆಸ್ಗೆ ವೋಟ್ ಮಾಡಿ. ದಯವಿಟ್ಟು ಪ್ರೊಫೆಸರ್ ರಾಜೀವ್ ಗೌಡ್ರಿಗೆ ವೋಟ್ ಮಾಡಿ. ಆ ಕ್ರಮ ಸಂಖ್ಯೆ ಎರಡು, ಕ್ರಮ ಸಂಖ್ಯೆ ಎರಡು. ದಯವಿಟ್ಟು ನಿಮ್ಮ ಮನೆಯವ್ರಿಗೂ ಹೇಳಿ, ಅಕ್ಕಪಕ್ಕದವ್ರಿಗೆ ಹೇಳಿ, ಊಹಾಪೋಹಗಳನ್ನ ನಂಬೇಡಿ. ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದ್ದಾರೆ, ಸರಿನಾ? ದಯವಿಟ್ಟು ವೋಟ್ ಮಾಡಿ.
ರಾಜೇಗೌಡರ ಪರ ಓಟ್ ಕೇಳ್ತಾ ಇದ್ದೀವಿ. ಏನು ಉತ್ತರ ಲೋಕಸಭಾದಲ್ಲಿ ರಾಜೇಗೌಡರನ್ನ ಯಾಕೆ ಗೆಲ್ಲಿಸ್ಕೊಡ್ಬೇಕು ಅನ್ನೋದು ಒಂದು ಪ್ರಶ್ನೆ ಇರುವಾಗ ನಾವು ಹೇಳೋದೇನೆಂದರೆ, ಏನು ನಮ್ಮ ಗೌರ್ಮೆಂಟು, ಸಿದ್ದರಾಮಯ್ಯರ ಗೌರ್ಮೆಂಟು ನಮ್ಮ ರಾಜ್ಯದಲ್ಲಿ ಒಂದು ವರ್ಷದಿಂದ ಬಂತು. ನಾವು ಏನು ಗ್ಯಾರಂಟಿ ಕೊಡ್ತೀವಿ ಅಂತ ನಮ್ಮ ಗೌರ್ಮೆಂಟು ಪ್ರಾಮಿಸ್ ಮಾಡಿದರು ಈ ರಾಜ್ಯ ಜನತೆಗೆ, ಆರು ಕೋಟಿ ಜನತೆ ಮುಂದೆ ಏನು ಪ್ರಾಮಿಸ್ ಮಾಡಿದ್ರು ಅದನ್ನು ಫುಲ್ಫಿಲ್ ಮಾಡಿದ್ದೀವಿ, ಸ ನುಡಿದಂತೆ ನಡೆದಿದ್ದೀವಿ.
ನುಡಿದಂತೆ ನಡೆದಿದ್ದಾರೆ.
ಅದರಿಂದ ನೆಕ್ಸ್ಟು ನಮ್ಮದು ಕೇಂದ್ರದಲ್ಲೂ ನಮ್ಮದೇ ಗೌರ್ಮೆಂಟ್ ಬಂದರೆ ನಮ್ಮದು ಏನು ಸಾಲ ಮನ್ನಾ ಇರ್ಬೋದು, ಇನ್ನು ಗೃಹಲಕ್ಷ್ಮಿ ಇದಿರ್ಬೋದು, ಅದನ್ನೆಲ್ಲ ಹಂಡ್ರೆಡ್ ಪರ್ಸೆಂಟು ನಾವು ನುಡ್ದಂಗೆ ನಡ್ಕೊಳ್ತೀವಿ. ಅದಕ್ಕೋಸ್ಕರ ನಮ್ಮ ಗೌರ್ಮೆಂಟ್ ಬರಲೇಬೇಕು. ನಾವು ಉತ್ತರ ಲೋಕಸಭೆಯಲ್ಲಿ ಐ ಹದಿನೈದು ವರ್ಷ ಕೆಲಸ ಮಾಡಿದಂಥ ಎಂ ಪಿ ಈ ಉತ್ತರ ಲೋಕಸಭೆಯಲ್ಲಿ ಏನು ಶೂನ್ಯ ಅವ್ರು ಮಾಡಿರೋದು. ಅವರು ಗೆದ್ದು ಹೋಗೋದಷ್ಟೇ. ಅವರು ಗೆದ್ದು ಹೋದ್ಮೇಲೆ ಒಂದು ದಿವಸ ಈ ಕ್ಷೇತ್ರನ ತಿರುಗಿ ನೋಡಿಲ್ಲ, ಒಂದು ಅಭಿವೃದ್ಧಿ ಇಲ್ಲ, ಒಂದು ಕುಡಿಯೋ ನೀರಿಲ್ಲ. ಕುಡಿಯೋ ನೀರಿನ ಭಾವನೆ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಇವತ್ತು ಪ್ರತಿಯೊಂದು ಮನೆಗೂ ನೀರಿಲ್ಲ, ಆ ಥರ ಒಂದು ಇದಿದೆ. ಆ ಥರ ಇರುವಾಗ ಇವರು ಜನಗಳ ಮುಂದೆ ಚೆಲ್ಲಾಟ ಆಡೋದನ್ನು ಬಿಟ್ಟರೆ ಬೇರೆ ಇನ್ನು ಬಂದು ಅಭಿವೃದ್ಧಿ ಬಗ್ಗೆ ಇವ್ರ ಮಾತೇ ಇಲ್ಲ. ಇಡೀ ದೇಶದಲ್ಲಿ ನೋಡಿದ್ರೆ ಅಭಿವೃದ್ಧಿಯಿಂದ ಏನೋ ಇವ್ರು ಕೇಳೋದೇ ಇಲ್ಲ, ಅಭಿವೃದ್ಧಿ ಕೇಳ್ತಾ ಇಲ್ಲ. ಏನಿದ್ರು ಭಾವನೆಗಳ್ನ ಜನ ಜನದ ಮೇಲೆ ಆ ಭಾವನೆಗಳ್ನ ಕೆರಳಿಸಿ ಆ ಒಂದು ಭಾವನೆಗಳ್ನ ಇದು ಮಾಡಿ ಅದಕ್ಕೆ ಜನ ಜನಕ್ಕೆ ದ್ವೇಷ ಕಲಹ ಬಿಡ್ತಾರೆ ಬಿಟ್ಟರೆ ಅಭಿವೃದ್ಧಿ ಬಗ್ಗೆ ಒಂದು ಓಟ್ ಕೇಳ್ತಾ ಇಲ್ಲ ಯಾವತ್ತೂ ಇವರು ಬಿ ಜೆ ಪಿಯವರು. ಅದರಿಂದ ರಾಜೇಗೌಡರು ಬಂದರೆ ಪಾಪ ಪ್ರೊಫೆ ಪ್ರೊಫೆಸರಾಗಿ ಚಿಂತಕರಾಗಿ ಇಂಥ ಒಂದು ಕ್ಯಾಂಡಿಡೇಟ್ ಕಳಿಸಿದ್ರೆ ಈ ಉತ್ತರ ಲೋಕಸಭಾ ಕ್ಷೇತ್ರ ತುಂಬ ಡೆವಲಪ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೋಸ್ಕರ ಈ ಉತ್ತರ ಲೋಕಸಭಾ ಮತದಾರರಲ್ಲಿ ನನ್ನ ಮನವಿ, ದಯಮಾಡಿ ದಯಮಾಡಿ ಇವು ಈ ಪ್ರೊಫೆಸರ್ ರಾಜೇಗೌಡ್ರನ್ನ ನೀವು ಗೆಲ್ಲಿಸ್ಕೊಳ್ಳೇಬೇಕು. ಇವ್ರ ಪ ಇವ್ರು ಇರೋದ್ರಿಂದ ಇವ್ರ ಹಿನ್ನೆಲೆ ನಿಮಗೆಲ್ಲ ಗೊತ್ತಿದೆ, ನಾವೇನು ಜಾಸ್ತಿ ಹೇಳಬೇಕಾಗಿಲ್ಲ. ಇಂಥವ್ರು ಇಲ್ಲೇ ಸ್ಥಳೀಯವಾಗಿರೋದ್ರಿಂದ ಇವ್ರನ್ನ ಆರಿಸ್ಕೊಳ್ಳೇಬೇಕು. ಈ ಶೋಭಾ ಕರಂದ್ಲಾಜೆ ಹಿಂದೆ ಐದು ವರ್ಷ ಇಲ್ಲಿ ಯಶವಂತಪುರದಲ್ಲಿ ಎಮ್ ಎಲ್ ಎ ಆಗಿ ಏನೂ ಕೆಲಸನೇ ಮಾಡ್ದಾನೆ ಇಲ್ಲಿ ಐದು ವರ್ಷ ಅಧಿಕಾರ ಉಂಡು ತಿರ್ಗಾ ಇಲ್ಲಿಂದ ರಾಜಾಜಿನಗರ ಹೋಗಿ, ಅಲ್ಲಿಂದ ಉಡುಪಿ ಚಿಕ್ಕಮಗಳೂರು ಹೋಗಿ, ಅಲ್ಲಿ ಗೋ ಬ್ಯಾಕ್ ಹೋಗಿಸ್ಕೊಂಡು ಮತ್ತೆ ಇಲ್ಲಿ ಬಂದರೆ ಏನು ಇದು ಅರ್ಥ? ಇವಾಗ ಇವ್ರಿಗೆ ಎಲ್ಲಿ ಒಂದು ನೆಲೆ ಇಲ್ಲ ಇವ್ರಿಗೆ. ಇಂಥವ್ರನ್ನ ಕಟ್ಕೊಂಡ್ರೆ ನಾವು ಏನು ಈ ಉತ್ತರ ಲೋಕಸಭಾ ದೊಡ್ಡ ಕ್ಷೇತ್ರ ಇರೋದ್ರಿಂದ ಅಭಿವೃದ್ಧಿ ಮಾಡೋಕ್ಕಾಗಲ್ಲ. ಅಂಥ ಒಂದು ಕಾರಣದಿಂದ ರಾಜೇಗೌಡರನ್ನ ಗೆಲ್ಲಿಸ್ಕೊಳ್ಳೇಬೇಕು. ಮತದಾರರಲ್ಲೂ ಮನವಿ ನನಗೆ, ದ ನಮ್ಮ ನಮ್ಮ ಉತ್ತರ ಲೋಕಸಭಾ ಅಭಿವೃದ್ಧಿ ಆಗ್ಬೇಕಾದ್ರೆ ರಾಜೇಗೌಡರನ್ನ ಗೆಲ್ಸ್ಕೊಳ್ಳೇಬೇಕು. ಇವ್ರನ್ನೇ ಮತ್ತೊಂದು ಸಾರಿ ಗೆಲ್ಸ್ಕೊಂಡ್ರೆ ನಮ್ಮ ಅಭಿವೃದ್ಧಿ ಕುಂಠಿತ ಆಗುತ್ತೆ. ದಯಮಾಡಿ ಮನವಿ ಮಾಡ್ತೀನಿ, ಮತ್ತೊಂದು ಕಳಕಳಿಯ ಮನವಿ ಮಾಡ್ತೀನಿ, ಎಲ್ಲ ಮತದಾರರಿಗೂ ರಾಜೇಗೌಡರಿಗೂ ವೋಟ್ ಮಾಡಲೇಬೇಕು. ನಮ್ಮ ಅಭಿವೃದ್ಧಿಗೋಸ್ಕರ ರಾಜೇಗೌಡರು ಗೆಲ್ಲೇಬೇಕು.
ಎಲ್ಲರೂ ಪ್ರತಿಯೊಬ್ಬರೂ ಕಾಂಗ್ರೆಸ್ಗೆ ವೋಟ್ ಮಾಡಬೇಕು. ಯಾಕೆಂದರೆ ಪ್ರೊಫೆಸರ್ ರಾಜೀವ್ ಗೌಡ ಅವರು ನಮಗೆ ಸಿಕ್ಕಿರೋದು ಒಂದು ಯಾವುದೋ ಒಂದು ಜನ್ಮದ ಪುಣ್ಯ ಅನ್ಕೋತೀನಿ. ಯಾಕಂದರೆ ಒಂದು ಒಳ್ಳೆ ಎಜುಕೇಟೆಡು, ಒಂದು ಎಲ್ಲ ಕಾರ್ಯಕ್ರಮ ಮಾಡೋಕ್ಕೆ ಅಂತ ನಮ್ಮ ಏರಿಯಾಗೆ, ನಮ್ಮ ಪ್ರತಿ ಒಂದು ಲೋಕಸಭೆ ಕ್ಷೇತ್ರಕ್ಕೆ ಬಂದಿದ್ದಾರೆ. ನಾವೆಲ್ಲರೂ ಅವ್ರಿಗೆ ವೋಟ್ ಮಾಡಬೇಕು ಕಾಂಗ್ರೆಸ್ಗೆ. ತಿರ್ಗಿ ಅವ್ರ ಕಡೆಯಿಂದ ನಮಗೆ ತುಂಬ ಅನುಕೂಲ ಆಗಬೇಕು ಅನ್ನೋ ಕಾರಣದಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು ವೋಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರಿ ಅವ್ರ ಅವ್ರ ಪರ ಕೆಲಸ ಮಾಡ್ತಾಯಿದ್ದೀವಿ.
ಅನ್ನಭಾಗ್ಯದೇ ಆಗಿರ್ಬೋದು, ಬಸ್ಸು ಫ್ರೀ ಉಚಿತ ಬಸ್ಸೇ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆದೇ ಆಗಿರ್ಬೋದು, ಎಲ್ಲ ಇವಾಗಲೇ ಉಪಯೋಗಿಸ್ಕೊತಿದ್ದಾರೆ. ಇನ್ನೂ ಹಲವಾರು ನಮಗೆ ಉಪಯೋಗ ಆಗೋಂಥದ್ದು ಹೆಣ್ಮಕ್ಳಿಗೆ ಆಗಲಿ ಬಡವ್ರಿಗೆ ಆಗಲಿ ಏನೇ ಉಪಯೋಗ ಆಗೋಂಥದ್ದು ಒಂದು ಸರ್ಕಾರ ಬರಬೇಕು ಅಂದರೆ ಕಾಂಗ್ರೆಸ್ ಸರ್ಕಾರ ಬರಲೇಬೇಕು. ಅದಕ್ಕೋಸ್ಕರ ನಾವು ವೋಟ್ ಮಾಡಬೇಕು. ಎಲ್ಲರೂ ನಿಂತು ಕಾಂಗ್ರೆಸ್ಗೆ ವೋಟ್ ಮಾಡಿ, ರಾಜೀವ್ ಗೌಡ್ರಿಗೆ ವೋಟ್ ಮಾಡಿ ದಯವಿಟ್ಟು ಕೇಳ್ಕೊತಿದ್ದೀವಿ. ಸೋಮಶೇಖರ ಗೌಡ್ರು ಕಡೆಯಿಂದ ನಾವು ಇದು ಕೆಲಸ ಮಾಡ್ತಿದ್ವಿ, ರಾಜೀವ್ ಗೌಡ್ರಿಗೆ ವೋಟ್ ಮಾಡಿ.
ಪ್ರೊಫೆಸರ್ ರಾಜೇಗೌಡರು ಚಿಂತಕರು, ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿಸ್ಬೇಕು.
ಆಯ್ತಣ್ಣ, ಖಂಡಿತ. ಓಕೆ ಅಣ್ಣ. ಆಯ್ತು ಕಂಬಣ, ಆಯ್ತು ಕಂಬಣ.
ನೀವು ನೀವು ವೋಟ್ ಮಾಡೋದಲ್ಲದೆ ನಿಮ್ಮ ಬಂಧು ಬಳಗ, ನಿಮ್ಮ ಸಂಬಂಧಿಕರು ಎಲ್ಲವರೇ
ನಾವು ನಮ್ಮ ಎಲ್ಲರ ಮಾಡ್ಸೋದು.
ಇದು ಗೃಹಲಕ್ಷ್ಮಿ ಯೋಜನೆದು ಇದು
ದಯಮಾಡಿ
ಹಾಂ, ಆಯ್ತು ಮೇಡಮ್, ಆಯ್ತು.
ಸಿಗ್ತಿದ್ಯಾ? ಪಡ್ಕೊಂಡಿದ್ದೀರಾ?
ಓಕೆ ಓಕೆ, ಆಯ್ತು ಮೇಡಮ್, ಆಯ್ತು ಆಯ್ತು, ಎಲ್ಲ ಇದೆ.
ಆ ಬಸ್ಸಿಂದು
ಅದೆಲ್ಲ ಬರ್ತಾ ಇದೆ ನಿಮ್ಗೆ ಇಲ್ಲಿ ಅವ್ರದ್ದು ಫ್ರೀ ಇದೆಲ್ಲ
ಎಲ್ಲ ಬರ್ತಿದೆ, ಎಲ್ಲ ಬರ್ತಿದೆ,
ಹಾಂ
ಬರ್ತಾ ಇದೆಯಾ?
ಎಲ್ಲ.
ಎಲ್ಲ ಬರ್ತಿದ್ಯಾ?
ದಯಮಾಡಿ ಎಲ್ಲ ಕಾಂಗ್ರೆಸ್ ಪಕ್ಷಕ್ಕೆ
ಆಯಿತು ಆಯಿತು
ದಯವಿಟ್ಟು ಕಾಂಗ್ರೆಸ್ಗೆ ವೋಟ್
ವೋಟ್ ಮಾಡಿಸ್ಬೇಕು.
ಆಯಿತು ಕಂಬಡ,
ಮಾಡಿ, ರಾಜೀವ್ ಗೌಡ್ರಿಗೆ.
ನಿಮ್ಮ ಸಂಬಂಧಿಕರಿಗೆಲ್ಲ ಹೇಳಿ ಸ್ವಲ್ಪ ವೋಟ್ ಮಾಡಿಸಿ, ಇಲ್ಲದವ್ರಿಗೂ ಕಾಂಗ್ರೆಸ್ಗೆ ವೋಟ್ ಮಾಡೋಕ್ಕೆ ಹೇಳಿ.
ಆಯಿತು ಕಂಬಡ, ಆಯಿತು ಕಂಬಡ.
ಯಾಕೆಂದರೆ ರಾಜೀವ್ ಗೌಡ ಅವ್ರು ನಮ್ಗೆ ಒಳ್ಳೆ ಒಂದು ಇದು.
ಖಂಡಿತ ಖಂಡಿತ.
ಸರ್ಕಾರನ ಕಾಂಗ್ರೆಸ್ ಉಳಿಸ್ತೈತೆ, ಅದಕ್ಕೆ ನುಡಿದಂತೆ ನಡೀತಿದ್ದಾರೆ. ಕಾಂಗ್ರೆಸ್ಗೆ ವೋಟ್ ಮಾಡಿ.